ಕೊಡವ ಹಾಕಿ ಅಕಾಡೆಮಿಯ ಅಧ್ಯಕ್ಷರನ್ನಾಗಿ ಕೊಡವ ಕೌಟುಂಬಿಕ ಹಾಕಿಯ ಜನಕ ದಿವಂಗತ ಪಾಂಡಂಡ ಕುಟ್ಟಪ್ಪ ಅವರ ಪುತ್ರ ಬೋಪಣ್ಣ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡುವಂತೆ Kodava Cultural and Recreation Club Karada ಒತ್ತಾಯಿಸಿದೆ. ಕ್ಲಬ್ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕ್ಲಬ್ ಅಧ್ಯಕ್ಷ ಬೇಪಡಿಯಂಡ ಬಿದ್ದಪ್ಪ, 1997ರಲ್ಲಿ ಪ್ರಪ್ರಥಮ ಬಾರಿಗೆ ಕೊಡವ ಕೌಟುಂಬಿಕ ಹಾಕಿ ಹಬ್ಬವನ್ನು ಕರಡ ಗ್ರಾಮದಲ್ಲಿ ಪಾಂಡಂಡ ಕುಟ್ಟಪ್ಪ ಅವರು ಆರಂಭಿಸಿದ್ದು, ಇಂದು Limca Book of Record, Guinness World Record ಆಗಿದೆ. ಹಾಕಿ ಹಬ್ಬವು ಜನಪ್ರಿಯತೆ ಪಡೆಯಲು ಪಾಂಡಂಡ ಕುಟ್ಟಪ್ಪ ಅವರೇ ಕಾರಣ. ಅವರ ಮಗ ಬೋಪಣ್ಣ ಅಕಾಡೆಮಿಯನ್ನು ಉತ್ತಮವಾಗಿ ಮುನ್ನಡೆಸುತ್ತಾ ಬಂದಿದ್ದು, ಅವರೇ ಮತ್ತೊಮ್ಮೆ ಅಧ್ಯಕ್ಷರಾಗುವುದು ಸೂಕ್ತ. ಹಾಗಾಗಿ ಸೆಪ್ಟೆಂಬರ್ 28ರಂದು ನಡೆಯುವ ಚುನಾವಣೆಯಲ್ಲಿ ಬೋಪಣ್ಣ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಬೇಕೆಂದು ಹೇಳಿದರು.
ಕೊಡವ ಹಾಕಿ ನಮ್ಮೆನ ಮಾಡಿಸಿ ಅದ್ರಲ್ಲಿ 60 ಕುಟುಂಬಗಾರ ಭಾಗವಹಿತು ಯಶಸ್ವಿ ಆಯ್ತು ಮಾಡಿಸಿ. ಅಂದು ಮಾಡ್ನಂಗಾಯ್ತು ಇಂದಿಗ 25 ಕಾಲ ನಮ್ಮೆ ಆಚಿ. ಅದು ಮಾಡ್ನಂಗಾಯ್ತು ಕೊಡವ ಅಕಾಡೆಮಿ ಆಚೆ ಅದನ್ನ ಉಂಡು. ಅದೆಲ್ಲ ಹಿಂಗ ಇದಾಕ ಚಾವಣಕ್ಕೂ ಹಿಂಗಳೇ ಪ್ರೆಸಿಡೆಂಟ್ ಆಯ್ತು ಇಂಜತ್ತು. ಆಚೆಗೆ ಇಂದಿಗ ಅಕಾಡೆಮಿ ಆಯ್ತು, ಅದನ್ನು ಎಲೆಕ್ಷನ್ ಬೆಚ್ಚತ್ತು. ಆಚೆಗೆ ನಂಗೆ ಎಂತದಂಡು ಈಗ ಕೊಡವ ನಂಗಡ ಕುಟ್ಟಣಿರ ಬೋಪಣ್ಣನು ಹಿಂಗೆ ಕೈಂಜಗುರಿ ಭಾರಿ ಯಶಸ್ವಿ ಆಯ್ತು, ಎಲ್ಲ ಚಾಯ್ಲೆ ನಡ್ತಿಸಿ. ಅನ್ನನ ಈಗ ಇದೀಗ ಎಲೆಕ್ಷನ್ ಬೆಚ್ಚಿತ್ತು ಕುಟ್ಟಣಿರ ಮೋನು ಅಂಗಡ ಟೀಮು ಇಂದು ಎಲೆಕ್ಷನ್ ಓಟ್ಗೆ ನಿಂದಿತ್ತು. ಅಕ್ಕ ನಂಗಡ ಪಾಂಡಂಡ ಕುಟ್ಟಣಿರ ಅಂಕಲ್ರ ಪೆದತ್ಲೆ ಅಂಗಡ ಮೋಂಗೆ ಅಧ್ಯಕ್ಷನ ಆಂಡೋಣಿಂಡು ஒரு ಇದಿಲ್ ನಂಗೆ ಊರ್ಕಾರಳು ನಂಗೆ ಕ್ಲಬ್ಕಾರಳು ಏನ ಮಾಡಿಂಡು ನಂಗೆ ಈಗ ಇಂದು ಎಲ್ಲರೂ ಎಲ್ಲ ಕುಟುಂಬಕಾರಳ ಕೇಟೋ ಅಂತ ನಿಂಗಡ ಓಟನ್ನ ಅಂಗಡ ಶ್ರೀ ಬೋಪಣ್ಣ ಇಂಕು ಅಂಗಡ ಟೀಮು ಕೊಡ್ತಿತ್ತು. ಅಂಗಕ್ಕೆ ಮಿಂಜತ್ತು ಚಾಯಲ್ ಕಾರ್ಬಾರ್ ಮಾಡೋಕೆ ಅಂಗಕ್ಕೆ ಸಹಾಯ ಮಾಡಿ ನಿಂಡು ಕೊಟ್ಟು. ಅದಲ್ತೆ ಈ ಕುಟ್ಟಣಿ ಅಂಕಲ್ ಇಂದ ಮಾಡ್ನನುಂಡು ಇಂದಿಕ ನಂಗಡ ಇಡೀ ಪ್ರಪಂಚದಲ್ಲೇ ನಂಗೆ Guinness record, world record of world book of record ಇದೆಲ್ಲ ಬಂತು. ಇಚ್ಚಗೆಲ್ಲ ಇದಾಯ್ತು. ಇಪ್ಪಕ ನಂಗೆ ಈಗ ಎಲೆಕ್ಷನ್ ಮಾಡಿಂಡು ಐಂಗಳ ಕೊಡ್ತಾರ ಕುಟ್ಟಣಿ ಅಂಕಲ್ರ ಹಿಂಗೆ ಪಾಂಡಂಡ ಒಕ್ಕಳ ನಂಗೆ ಇದು ಮಾಡೋದು ಸರಿಯಲ್ಲ. ಹಂಗಾಯ್ತು ಮಿಂಜಗಾಚೆಗೆ ನೀವು ಬೋಪಣ್ಣನೇ ಅಧ್ಯಕ್ಷನಾಯಿತು, ಬಾಕಿ ಎಲ್ಲ ಇಂಗಳ ಬಂಡಿಗೆ ಎಲೆಕ್ಷನ್ ಮಾಡಿದ್ದು ಮಾಡೋನಕ್ಕೆ ಮಿಂಜಕ್ಕೆ ಮಾಡೋಡು. ಬಟ್ ಈ ಕುರಿ ಬೋಪಣ್ಣನು ಎಂಗಡ ಟೀಮಕ್ಕೂ ಎಲ್ಲ ಫ್ಯಾಮಿಲಿಗಾರ ನಂಗೆ ಕೊಟ್ಟು ಅನ್ಸಂಗೆ ನಿಂಗೆ ಎಲ್ಲ ಓಟು ಕೊಡ್ತಿದ್ದು ಎಂಗಳ ಗೆಲ್ಲಿಸಿಡೋಣ ದಂಡಿಟ್ಟು.
ಕ್ಲಬ್ನ ಕಾರ್ಯದರ್ಶಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಬೇಪಡಿಯಂಡ ವಿಲಿನ್ ಮಾತನಾಡಿ, ಬೋಪಣ್ಣ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡುವ ಮೂಲಕ ಕೊಡವ ಕೌಟುಂಬಿಕ ಹಾಕಿ ಪಂದ್ಯಾವಳಿಗೆ ಪಾಂಡಂಡ ಕುಟ್ಟಪ್ಪ ಅವರ ಸೇವೆಯನ್ನು ಸ್ಮರಿಸಬೇಕೆಂದು ಹೇಳಿದರು.
28ನೇ ತಾರೀಕು ನಡ್ಪಂತ ಕೊಡವ ಹಾಕಿ ಅಕಾಡೆಮಿರ ಚುನಾವಣೆಯಲ್ಲಿ ನಂಗಡ ಪಾಣಂಡ ಸುಧು ಬೋಪಣ್ಣ ಎಂಗ ಹಾಕಿ ಅಕಾಡೆಮಿರ ಅಧ್ಯಕ್ಷ ಸ್ಥಾನಕ್ಕೂ ಪಿಂಜ ಎಂಗಡ ಕೂಟಕಾರ ನಿರ್ದೇಶಕಂಗಡ ಸ್ಥಾನಕ್ಕೆ ಆಯ್ಕೆ ಆಯ್ತು ಸ್ಪರ್ಧೆ ಮಾಡಿತ್ತು, ಆಯ್ಕೆ ಮಾಡಿತ್ತು ಸ್ಪರ್ಧೆ ಮಾಡಿತ್ತು. ನಂಗೆ ಎಲ್ಲ ಕೊಡವ ಒಕ್ಕಡ ಮಹಾಜನತಡಲ್ಲಿ ಮನವಿ ಮಾಡಿ ಒಣಚೆಂಗಿ, ಈ ಆಯ್ಕೆ ಬಂದಂಥ ಸುಧು ಬೋಪಣ್ಣ ಈ ಮಿಂಜ ಹಾಕಿ ಅಕಾಡೆಮಿರ ಅಧ್ಯಕ್ಷನಾಯ್ತು ಕ್ರಿಯಾಶೀಲವಾಯಿತು. ಹಾಕಿ ಅಕಾಡೆಮಿನ ಈ ಮಟ್ಟತ್ತು ಕೊಂಡೋಗಲಿಕ್ಕೆ ಕಾರಣಕರ್ತನಂತ ಸುಧು ಬೋಪಣ್ಣಂಗೆ ನಿಂಗ ಕೊಡ್ಕೊಂತವ್ರ ಬೆಂಬಲ. ಅದು ಅಲ್ಲತ್ತೆ ಈ ಮಿಂಜ ಪಾಣಂಡ ಕುಟ್ಟಣಿ ಆದ್ಯವಾಯ್ತು ಕೌಟುಂಬಿಕ ಹಾಕಿ ನಮ್ಮೆಕ್ ಮೋಳಿಟ್ಟಂತ ಈ ಕರಡ ಹಾಕಿ ಪರಂಬುಲು ದಿವಂಗತ ಆ ಕುಟ್ಟಣಿ ಎಂಗಕ್ಕೂ ಕೊಡ್ಕೊಂತವ್ರ ಗೌರವ. ಅಲ್ಲತ್ತೆ ಎಂಗಡ ಬೆಂಬಲ ನಿಂತು ಕೆಲಸ ಮಾಡಂತ ಪಾಂಡ ಒಕ್ಕಾಯ್ತಿಕ್ಕು ಕರಡ ಗ್ರಾಮತ್ರ ಜನತೆಕ್ಕೂ ನಿಂಗ ಕೊಡ್ಪಂತವ್ರ ಗೌರವ. ನಿಂಗ ಪಾಂಡ ಕುಟ್ಟಣಿ ಅಂಕಲ್ ನಮ್ಮ ಸುಧು ಬೋಪಣ್ಣ ಎಂಗಕ್ಕೆ ಇನ್ನೊಮ್ಮ ಅವಕಾಶ ಕೊಡ್ತಿತ್ತ ಎಂಗಳ ಅಧ್ಯಕ್ಷನಾಯಿತು ಆಯ್ಕೆ ಮಾಡೋಣ ಮೂಲಕ ಹಾಕಿ ಅಕಾಡೆಮಿರ ಮಿಂಜತ್ರ ಭವಿಷ್ಯಕ್ಕೆ ನಿಂಗೆಲ್ಲ ಕೈಕುಟ್ಟೋಣ ನಾನು ಕ್ಲಬ್ರ ಕಾರ್ಯದರ್ಶಿ ವಿಲೀನ್ ಕರಡ ಊರ ಜನತೆರ ಪರವಾಯಿತು, ಕ್ಲಬ್ರ ಪರವಾಯಿತು.
ಪಾಂಡಂಡ ಬೋಪಣ್ಣ ಅವರೇ ಕೊಡವ ಹಾಕಿ ಅಕಾಡೆಮಿಯ ಅಧ್ಯಕ್ಷರಾಗಬೇಕೆಂದು ಶ್ರೀ ಮಲೆತಿರಿಕೆ ಈಶ್ವರ ಭಗವತಿ ದೇವಸ್ಥಾನದ ಅಧ್ಯಕ್ಷ ಸೋಮಯ್ಯ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಕ್ಲಬ್ ಉಪಾಧ್ಯಕ್ಷ ಭೀಮಯ್ಯ, ಕೋಶಾಧಿಕಾರಿ ಐತಿಚಂಡ ಪ್ರಕಾಶ್ ಕಾರ್ಯಪ್ಪ, ಪಾಂಡಂಡ ಕಿಶನ್, ಕಿರಣ್, ಬೇಪಡಿಯಂಡ ಅಚ್ಚಪ್ಪ, ಅರುಣ್ ಮತ್ತಿತರರು ಇದ್ದರು.